ಉಪವಾಸದಾಗ ಬರೀ ಒಂದೇ ಥರ ಪದಾರ್ಥ ತಿಂದು ತಿಂದು ಬೇಜಾರಾಗ್ಬಿಡ್ತೈತಿ, ಒಂದು ರೀತಿ ಬಾಯಿ ಕೆಟ್ಟಂಗೆ ಆಗ್ಬಿಡ್ತೈತಿ. ಆಗ ಏನಾರ ಹೊಸ ಥರದ ಪದಾರ್ಥ, ರುಚಿಯಾಗಿರೋ ಪದಾರ್ಥ ತಿನ್ಬೇಕನ್ನಿಸ್ತೈತಿ. ಅದು ಈ ರೀತಿ ಚಿವ್ಡಾನರ ಯಾಕಿರಲಿ, ಆದ್ರೆ ಬಟಾಟೆ ಅಂದ್ರೆ ಆಲೂಗಡ್ಡೆ ಚಿವ್ಡ ಕೆಲವ್ರಿಗೆ ಆಗಿ ಬರಂಗಿಲ್ಲ ಅಥವಾ ಒಬ್ಬೊಬ್ರು ಅದನ್ನು ತಿನ್ನಕ್ಕೆ ಇಷ್ಟಪಡಂಗಿಲ್ಲ. ಅವರು ಈ ರೀತಿ ಗೆಣಸಿನ ಚಿವ್ಡ ಮಾಡ್ಕೊಂಡು ತಿನ್ಬೋದು. ಇದನ್ನು ತಯಾರಿಸೋದು ಭಾಳ ಈಸಿ ಐತಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಂಗಿಲ್ಲ ಮತ್ತು ಮೇನ್ ಅಂದ್ರೆ ಇದಕ್ಕೆ ಜಾಸ್ತಿ ಬಾಂಡೆನೂ ಆಗಂಗಿಲ್ಲ. ಅದರಿಂದ ನಮ್ಮ ಅಡ್ಗೆ ಮನೆ ಹರವಂಗಿಲ್ಲ. ಇದ್ರಾಗ ಕುದಿಸೋ ಟೆನ್ಷನ್ ಇಲ್ಲ, ಒಣಗಿಸೋ ಜಂಜಾಟ ಇಲ್ಲ. ಬಹಳ ಸುಲಭವಾಗಿ ಇದನ್ನು ನೀವು ತಯಾರಿಸಿ ತಿಂಗಳಾನ್ಗಟ್ಲೆ ಸ್ಟೋರ್ ಮಾಡ್ಬೋದು. ಈ ಥರದ ರುಚಿಯಾಗಿರೋ ಗರಿ ಗರಿಯಾಗಿರೋ ಚಿವ್ಡ ತಿನ್ನಾಕಿದ್ರ ನಾವು ಒಂದೆರಡು ದಿನ ಅಲ್ಲ, ತಿಂಗಳು ಪೂರ್ತಿ ಉಪವಾಸ ಮಾಡ್ಬೋದು. ಅಷ್ಟು ಅದ್ಭುತ ರುಚಿ ಆಕತಿ. ಇದನ್ನು ನೀವು ಒಂದ್ಸತಿ ಮಾಡ್ಕೊಂಡು ತಿನ್ನಿರಿ. ಜಾಸ್ತಿ ತಡ ಮಾಡೋದು ಬೇಡ. ಈ ಉಪವಾಸದ ಚಿವ್ಡ ಹೆಂಗೆ ತಯಾರಿಸೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಇದನ್ನು ತಯಾರ್ಸಕ್ಕೆ ನಾನಿಲ್ಲಿ ಮೂರು ಗೆಣಸು ತಗೊಂಡೇನಿ. ಈ ರೀತಿ ಮೀಡಿಯಮ್ ಆಕಾರದ ಗೆಣಸು ತಗೋರಿ, ತೀರಾ ದಪ್ಪ ಅಥವಾ ದೊಡ್ಡ ಸೈಜ್ ಗೆಣಸು ತಗೋಬ್ಯಾಡ್ರಿ, ಇಲ್ಲಾಂದ್ರೆ ಹೆಚ್ಚಾಕ ಸರಿ ಆಗಂಗಿಲ್ಲ. ಹಂಗೆ ಭಾಳ ಎಳೆ ಇರೋ ಗೆಣಸನ್ನು ತಗೋಬ್ಯಾಡ್ರಿ, ಯಾಕಂದ್ರೆ ಅದು ಹೆಚ್ಚಿದ ಮ್ಯಾಗ ತಕ್ಷಣನ ಕಪ್ಪಾಕತಿ. ಈಗ ಇವನ್ನ ನಾವು ಒಂದೊಂದು ಹೆಚ್ಚಬೇಕು. ನೀವು ಒಂದು ಸತಿ ಎಲ್ಲ ಗೆಣಸು ಹೆಚ್ಚಕ್ಕೆ ಹೋದ್ರೆ ಮುಂಚೆ ಹೆಚ್ಚಿರೋ ಗೆಣಸು ಕಪ್ಪಾಗ್ಬಿಡ್ತೈತಿ. ಇದನ್ನು ಸಿಪ್ಪಿ ತೆಗೆದು ತಗೊಳ್ಳೋಣ. ಇವನ್ನ ಮುಂಚೆ ಚಂದಗ ತೊಳೆದು ಆಮ್ಯಾಗ ಸಿಪ್ಪಿ ತೆಗೀರಿ. ನಿಮಗೆ ಗೊತ್ತನ್ರಿ, ಆಲೂಗಡ್ಡೆ ಅಂದ್ರೆ ಬಟಾಟೆಕ್ಕಿಂತ ಈ ಗೆಣಸು ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದ್ರಾಗ ವಿಟಮಿನ್ ಸಿ ಇರ್ತೈತಿ, ವಿಟಮಿನ್ ಎ ಇರ್ತೈತಿ, ಅಷ್ಟೇ ಅಲ್ಲ ಬಹಳಷ್ಟು ಪ್ರಮಾಣದಾಗ ಫೈಬರ್ ಇರ್ತೈತಿ ಮತ್ತು ಪೊಟ್ಯಾಷಿಯಮ್ ಹಂಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ತವು. ಅದರಿಂದ ಉಪವಾಸ ಇದ್ದಾಗ ನೀವು ಒಂದು ಮುಟ್ಗಿಯಷ್ಟು ಈ ಚಿವ್ಡ ತಿಂದ್ರೆ ನಿಮ್ಗೆ ಇಡೀ ದಿನ ಹೊಟ್ಟೆ ಹಸಿವು ಆಗಂಗಿಲ್ಲ. ನೋಡ್ರಿ, ಈ ರೀತಿ ಎಲ್ಲ ಸಿಪ್ಪಿ ತೆಗೆದ್ಮ್ಯಾಗ ಈಗ ಇದರ ಎರಡು ತುದಿನ ಕಟ್ ಮಾಡಿ ಇದನ್ನ ಉದ್ದಕ್ಕೆ ಹಿಂಗೆ ಭಾಗ ಮಾಡಿ ನಾನಿಲ್ಲಿ ತೋರ್ಸಾಕತ್ತೇನೆ ನೋಡ್ರಿ. ಈ ರೀತಿ ಕಟ್ ಮಾಡ್ರಿ. ಈಗ ಕಟ್ ಮಾಡಿರೋ ಈ ಭಾಗ ಒಂದ್ರ ಮ್ಯಾಗ ಒಂದಿಟ್ಟು ಇದನ್ನ ತೆಳ್ಳಗ ಉದ್ದಕ್ಕೆ ಕಟ್ ಮಾಡ್ರಿ. ನಾವು ಇದನ್ನ ಹೆರ್ಜು ಮನಿ ಒಳಗೆ ಹೆರ್ಜಿದ್ರ ಯಾವ ರೀತಿ ಬರ್ತೈತೆ ನೋಡ್ರಿ, ಅದೇ ರೀತಿ ಇದನ್ನ ನಾವು ಕಟ್ ಮಾಡಬೇಕು. ನೀವು ಬೇಕಂದ್ರೆ ಇದನ್ನ ಹೆರ್ಜಿನೂ ತಗೋಬಹುದು, ಆದ್ರೆ ಹೆರ್ಜು ಮನಿ ಕಣ್ಣು ಒಂದು ಸ್ವಲ್ಪ ದೊಡ್ಡದಿರಬೇಕು. ಯಾಕಂದ್ರೆ ತೀರಾ ಸಣ್ಣಕ್ಕೆ ಇದನ್ನ ನಾವು ಹೆರ್ಜಿದ್ರ ಇವನ್ನ ಎಣ್ಣೆ ಒಳಗೆ ಫ್ರೈ ಮಾಡಬೇಕಾದ್ರೆ ಹೊತ್ತೋಗ್ಬಿಡ್ತಾವು. ಈ ರೀತಿ ಒಂದು ಗೆಣಸು ಹೆಚ್ಚಿದ ಮ್ಯಾಗ ಆಮ್ಯಾಗ ನಾವು ಇದನ್ನ ಫ್ರೈ ಮಾಡ್ತೇವೆ ನೋಡ್ರಿ, ಆಗ ಇನ್ನೊಂದು ಗೆಣಸು ಹೆಚ್ಚಬಹುದು. ನೋಡ್ರಿ, ಇಷ್ಟು ದಪ್ಪ ಇರಬೇಕು. ಇದಕ್ಕಿಂತ ದಪ್ಪ ಇವನ್ನ ಕಟ್ ಮಾಡಬೇಡ್ರಿ, ಇಲ್ಲಾಂದ್ರೆ ಇವನ್ನ ಫ್ರೈ ಮಾಡಾಕ ಜಾಸ್ತಿ ಹೊತ್ತು ಬೇಕಾಕತಿ. ಮತ್ತು ಒಮ್ಮೊಮ್ಮೆ ಅವು ಒಳಗಿಂದ ಚಂದಾಗ ಫ್ರೈ ಆಗಂಗಿಲ್ಲ, ಅದರಿಂದ ಇವು ಒಂದು ಸ್ವಲ್ಪ ಹೊತ್ತಾದ್ಮ್ಯಾಗ ಮೆತ್ತಗಾಗ್ಬಿಡ್ತವು. ಅದರಿಂದ ನಮ್ಮ ಚಿವ್ಡ ಚಂದಾಗ ಕ್ರಿಸ್ಪಿ ಆಗಿ ಬರ್ಬೇಕಂದ್ರೆ ಈ ರೀತಿ ಇವನ್ನ ಮೀಡಿಯಮ್ ದಪ್ಪ ಕಟ್ ಮಾಡ್ಕೊಂಡು ತಗೋರಿ. ಈಗ ನೋಡ್ರಿ, ಇಲ್ಲಿ ನಾನು ಒಂದ ಗೆಣಸು ಕಟ್ ಮಾಡೇನಿ, ಉಳ್ದಿರೋ ಗೆಣಸು ಹಂಗೆ ಇಟ್ಟೇನಿ. ಈ ರೀತಿ ಇವನ್ನ ಕಟ್ ಮಾಡಿದ ಮ್ಯಾಗ ಇವನ್ನ ನಾವು ಫ್ರೈ ಮಾಡ್ತೇವೆ ನೋಡ್ರಿ, ಆಗ ಉಳ್ದಿದ್ದ ಗೆಣಸು ಕಟ್ ಮಾಡ್ಕೊಂಡು ತಗೊಂತೀನಿ.
ನೀವು ಅನ್ಬೋದು ಇವನ್ನ ಒಂದ ಸತಿ ಕಟ್ ಮಾಡಿ ಬೇಕಂದ್ರೆ ನೀರಾಗ ಹಾಕಿಡ್ಬೋದಲ್ಲ ಅಂತ. ಆದ್ರೆ ಆ ರೀತಿ ಮಾಡಿದ್ರೆ ಇವನ್ನ ನಾವು ಮತ್ತೆ ಒಣಗಿಸಿ ಆಮ್ಯಾಗ ಫ್ರೈ ಮಾಡಬೇಕು. ಅದರಿಂದ ಭಾಳ ಟೈಮ್ ಬೇಕಾಕತಿ. ಈ ರೀತಿ ಮಾಡಿದ್ರೆ ನಮ್ಮ ಟೈಮು ಸೇವ್ ಆಕತಿ ಮತ್ತು ಇವನ್ನ ನೀವು ಒಣಗಿಸ್ಕೊಂಡು ಕುಂದ್ರೋ ಅವಶ್ಯಕತೆನೂ ಬೀಳಂಗಿಲ್ಲ. ಈಗ ನೋಡ್ರಿ, ಗೆಣಸು ಸಿಹಿ ಇರ್ತೈತಿ, ಅದ್ರ ಚಿವಡ ತಯಾರಿಸಿದ್ರೆ ಅದು ಸಿಹಿ ಅನಿಸ್ತೈತಿ. ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಇನ್ನೂ ರುಚಿ ಆಕತಿ. ಅದರಿಂದ ನಾವು ಇದ್ರಾಗ ಉಪ್ಪು ಹಾಕಬೇಕು. ಒಂದು ಚಮಚ ಅಷ್ಟು ಉಪ್ಪು ತಗೋರಿ, ಇದ್ರಾಗ ಎರಡು ಮೂರು ಚಮಚ ಅಷ್ಟು ನೀರು ಹಾಕಿ ಕರ್ಗಿಸಿ ತಗೋರಿ. ಇದನ್ನು ನಾವು ಮುಂದೆ ಯೂಸ್ ಮಾಡಬೇಕು, ಎಲ್ಲಿ ಹೆಂಗೆ ಅನ್ನೋದು ಆಮ್ಯಾಗ ತಿಳಿಸ್ತೇನೆ. ನಾನು ಗೆಣಸು ಹೆಚ್ಚಬೇಕಾದ್ರನ ಸೈಡ್ಗೆ ಬಾಳ್ಗಿ ಬಿಸಿ ಮಾಡಕ್ಕಿಟ್ಟಿದ್ದೆ. ನಾನು ಈ ಅಗಾರೋ ಟ್ರೈಪ್ಲೈ ಸ್ಟೀಲ್ ಕಡಾಯಿ ಒಳಗೆ ಎಣ್ಣೆ ಬಿಸಿ ಮಾಡೇನಿ. ಇದ್ರಾಗ ಒಂದು ಗೆಣಸಿನ ಕಡ್ಡಿ ಹಾಕಿ ಚೆಕ್ ಮಾಡಿರಿ. ನೋಡ್ರಿ, ಇದು ತಕ್ಷಣನ ಫ್ರೈ ಆಗಿ ಈ ರೀತಿ ಮ್ಯಾಗ ಬರಬೇಕು. ಅಂದ್ರೆ ನಮ್ಮ ಎಣ್ಣೆ ಟೆಂಪ್ರೇಚರ್ ಕರೆಕ್ಟ್ ಐತಂತ ಅರ್ಥ. ಈಗ ಇದ್ರಾಗ ಉಳಿದಿರೋ ಗೆಣಸು ಹಾಕಿ ಫ್ರೈ ಮಾಡ್ಕೊಂಡು ತಗೊಳ್ಳೋಣ. ಇವನ್ನ ಎಣ್ಣೆಗೆ ಹಾಕಿದ ತಕ್ಷಣ ಒಂದು ಮೂರು ನಿಮಿಷ ಗ್ಯಾಸ್ ಹೈ ಫ್ಲೇಮ್ನಾಗನೇ ಇರಲಿ. ಎಣ್ಣೆಗೆ ಹಾಕಿದ ಮ್ಯಾಗ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮ್ಯಾಗ ಇವನ್ನ ಈ ರೀತಿ ಕೈ ಆಡಿಸ್ರಿ. ಮೂರ್ನಾಲ್ಕು ನಿಮಿಷ ಆದ್ಮ್ಯಾಗ ಇವನ್ನ ಈ ರೀತಿ ಹೊಳಸಿ ಹಾಕ್ತಾ ಮೀಡಿಯಮ್ ಫ್ಲೇಮ್ನಾಗ ಫ್ರೈ ಮಾಡಿರಿ. ಈಗ ಒಂದು ಐದಾರು ನಿಮಿಷ ಆಯ್ತು, ಇದ್ರ ಮ್ಯಾಗಿನ ಬಬಲ್ಸ್ ಕಡಿಮೆ ಆಗ್ಯಾವು. ಈ ಸ್ಟೇಜ್ನ್ಯಾಗ ಈಗ ಇದ್ರಾಗ ನಾವು ಏನು ಉಪ್ಪು ನೀರು ತಯಾರಿಸಿ ಇಟ್ಟಿದ್ವಿ ನೋಡ್ರಿ, ಅದನ್ನು ಎರಡು ಚಮಚ ಅಷ್ಟು ಹಾಕ್ರಿ. ಒಂದು ಎರಡು ಚಮಚ ಅಷ್ಟು ಹಾಕ್ರಿ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಹೆದರ್ಬ್ಯಾಡ್ರಿ, ಎಣ್ಣೆ ಸಿಡ್ಯಂಗಿಲ್ಲ. ಯಾಕಂದ್ರೆ ಗೆಣಸುನು ಇನ್ನೂ ಒಂದು ಸ್ವಲ್ಪ ಹಸಿ ಐತಿ, ಅದರಿಂದ ಎಣ್ಣೆ ಸಿಡ್ಯಂಗಿಲ್ಲ. ಮತ್ತು ಈ ಸ್ಟೇಜ್ನಾಗ ಉಪ್ಪು ನೀರು ಹಾಕೋದ್ರಿಂದ ಗೆಣಸು ಆ ನೀರು ಹೀರ್ಕೊಂಡು ಅದಕ್ಕೆ ಸಾಲ್ಟಿ ಫ್ಲೇವರ್ ಬರ್ತೈತಿ, ಅದರಿಂದ ತಿನ್ನಾಕ ಭಾಳ ರುಚಿ ಆಕತಿ. ಈಗ ಇದ್ರ ಮ್ಯಾಗಿನ ಬಬಲ್ಸ್ ಪೂರ್ತಿ ಕಡಿಮೆ ಆಗಿ ಇದಕ್ಕೆ ಲೈಟಾಗಿ ಹೊಂಬಣ್ಣ ಬರ್ತೈತೆ ನೋಡ್ರಿ. ಅಲ್ಲಿವರೆಗೂ ಇವನ್ನ ನಾವು ಕರಿದು ತಗೊಳ್ಳೋಣ. ನೋಡ್ರಿ, ಈ ರೀತಿ ಲೈಟಾಗಿ ಹೊಂಬಣ್ಣ ಬಂದ್ಮ್ಯಾಗ ಇವನ್ನ ಎಣ್ಣೆ ಬಸ್ದು ತೆಗೆದ್ಬಿಡ್ರಿ. ಇದಕ್ಕಿಂತ ಜಾಸ್ತಿ ಇವನ್ನ ಫ್ರೈ ಮಾಡಬೇಡ್ರಿ, ಇಲ್ಲಾಂದ್ರೆ ಟೇಸ್ಟ್ ಸರಿ ಬರಂಗಿಲ್ಲ. ಈ ಸೌಂಡ್ ಕೇಳಿದ್ರನ ನಿಮ್ಗೆ ಇಲ್ಲಿ ಗೊತ್ತಾಗ್ತಿರ್ಬಹುದು ಇವು ಎಷ್ಟು ಗರಿ ಗರಿ ಆಗ್ಯಾವಂತ. ಇದ್ರಾಗಿಂದ ಒಂದು ಕಡ್ಡಿ ಮುರಿದು ತೋರಿಸ್ತೇನೆ ನೋಡ್ರಿ. ಪರ್ಫೆಕ್ಟ್ ನೋಡ್ರಿ, ಎಷ್ಟು ಕ್ರಿಸ್ಪಿ ಆಗೈತಿ. ಎಣ್ಣೆ ಬಿಸಿ ಐತಿ, ಗ್ಯಾಸ್ ಪೂರ್ತಿ ಲೋ ಫ್ಲೇಮ್ನಾಗಿಟ್ಟು ಇದ್ರಾಗನ ನಾನು ಶೇಂಗಾನು ಹುರಿದು ತಗೊಳಕತ್ತೀನಿ. ಶೇಂಗಾ ಚಟಪಟ ಅಂದು ಇದಕ್ಕೆ ಹೊಂಬಣ್ಣ ಬಂದು ಸಿಪ್ಪಿ ಸೀಳ್ತವ್ ನೋಡ್ರಿ, ಅಲ್ಲಿವರೆಗೂ ಇವನ್ನ ಹುರಿದು ತಗೊಳ್ಳೋಣ. ನೋಡ್ರಿ, ಇವು ಹುರಿದಾಗ್ಯವು. ಈ ರೀತಿ ಇವು ಹೊಂಬಣ್ಣಕ್ಕೆ ಬಂದ್ಮ್ಯಾಗ ಇವನ್ನ ತೆಗೆದು ಬಿಡ್ರಿ. ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿನೂ ಹಾಕಾಕತ್ತೀನಿ. ಹಸಿ ಮೆಣಸಿನ್ಕಾಯಿ ಬ್ಯಾಡಂದ್ರೆ ನೀವು ಒಣ ಖಾರನೂ ಹಾಕ್ಬೋದು. ಇವನ್ನ ಚಂದಾಗ ಗರಿ ಗರಿ ಆಗೋವರೆಗೂ ಫ್ರೈ ಮಾಡಬೇಕು. ಇವು ಹಸಿ ಉಳಿದ್ರ ನಮ್ಮ ಚೂಡ ಭಾಳ ದಿನ ತಡೆಯಂಗಿಲ್ಲ, ಅದರಿಂದ ಇದ್ರ ಮಾಯಿಶ್ಚರ್ ಎಲ್ಲ ಹೋಗಬೇಕು. ಆ ರೀತಿ ಇವನ್ನ ಫ್ರೈ ಮಾಡ್ಕೊಂಡು ತಗೋರಿ. ನಾನಿಲ್ಲಿ ಒಂದು ಸ್ವಲ್ಪ ಒಣ ಕೊಬ್ಬರಿ ತೆಳ್ಳಗ ಉದ್ದಕ್ಕೆ ಕಟ್ ಮಾಡ್ಕೊಂಡು ತೊಗೊಂಡೀನಿ, ಇವನು ಫ್ರೈ ಮಾಡ್ಕೊಂಡು ತಗೊಳ್ಳೋಣ. ಇದು ಆಪ್ಷನಲ್ ಐತಿ, ನೀವು ಬೇಡ ಇದ್ರಾಗ ಚಲೋ ಅನ್ಸಂಗಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ಕರ್ಬೇವು ಹುರಿದು ತಗೊಳ್ಳೋಣ. ಕರ್ಬೇವು ಆಪ್ಷನಲ್ ಐತಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ರಿ.
ಇವು ಸಹ ಎಣ್ಣೆಯಾಗ ಕ್ರಿಸ್ಪಿ ಆಗೋವರೆಗೂ ಹುರಿದು ತಗೊಳ್ಳೋಣ. ಗಮನ ಇರಲಿ, ಇವು ಹಸಿ ಉಳಿಬಾರ್ದು. ನೀವು ಬೇಕಂದ್ರೆ ಇದ್ರಾಗ ಡ್ರೈ ಫ್ರೂಟ್ಸ್ ಅಂದ್ರೆ ಒಣ ದ್ರಾಕ್ಷಿ ಇರ್ಬೋದು ಅಥವಾ ಗೋಡಂಬಿ ಬದಾಮ್ ಅವನು ಫ್ರೈ ಮಾಡಿ ಹಾಕಬಹುದು. ಎಲ್ಲ ಪದಾರ್ಥ ಈ ರೀತಿ ಕರಿದು ತಗೊಂಡ್ಮ್ಯಾಗ ಈಗ ಇವನ್ನ ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋಣ. ಇವು ಬಿಸಿ ಇರುವಾಗನೇ ಇದ್ರಾಗ ನಾವು ಮಸಾಲ ಹಾಕಬೇಕು. ನಾನಿಲ್ಲಿ ಒಂದು ಚಮಚೆಯಷ್ಟು ಸಕ್ಕರೆ ಪುಡಿ ಹಾಕಾಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ನಾನಿಲ್ಲಿ ಒಂದು ಅರ್ಧ ಚಮಚೆ ಅಷ್ಟು ಉಪ್ಪು ಹಾಕಾಕತ್ತೀನಿ, ಯಾಕಂದ್ರೆ ನಾವು ಗೆಣಸು ಕರಿಬೇಕಾದ್ರೂ ಅದ್ರಾಗ ಉಪ್ಪು ಹಾಕಿದ್ವಿ. ಒಂದು ಕಾಲು ಚಮಚೆಯಷ್ಟು ಅಚ್ಚ ಖಾರದ ಪುಡಿ ಹಾಕೋಣ. ನೀವಿಲ್ಲಿ ಖಾರ ಸ್ಕಿಪ್ ಮಾಡಿದ್ರು ನಡಿತೈತಿ, ಯಾಕಂದ್ರೆ ನಾವು ಮುಂಚೆನೇ ಇದ್ರಾಗ ಹಸಿ ಮೆಣಸಿನ್ಕಾಯಿ ಹಾಕೇವಿ. ಇದಕ್ಕೆ ಒಂದು ಸ್ವಲ್ಪ ಕಲರ್ ಬರಲಿ ಅಂತ ಹಾಕಾಕತ್ತೀನಿ ಅಷ್ಟ. ಇದು ಬಿಸಿ ಇರುವಾಗ ಇದ್ರ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಇರ್ತೈತೆ ನೋಡ್ರಿ, ಆಗನ ಇದ್ರಾಗ ನಾವು ಮಸಾಲ ಹಾಕಿ ಕಲಸ್ಕೊಂಡು ತಗೊಳ್ಳೋದ್ರಿಂದ ಎಲ್ಲ ಮಸಾಲ ಇದಕ್ಕೆ ಚಂದಗ ಕೋಟಾಕತ್ತಿ. ನೀವು ಇದಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿ ಫ್ಲೇವರ್ ಕೊಡಾಕ ಬೇಕಂದ್ರೆ ಇದ್ರಾಗ ಆಮ್ಚೂರ್ ಪೌಡರ್ನು ಹಾಕ್ಬೋದು. ಒಂದು ಚಮಚೆಯಷ್ಟು ಆಮ್ಚೂರ್ ಪೌಡರ್ ಹಾಕಿ ಕಲಸ್ರಿ. ನನ್ನ ಕಡೆ ಇಲ್ಲಿ ಅವೈಲೇಬಲ್ ಇಲ್ಲ, ಅದಕ್ಕೆ ನಾನು ಹಾಕಾಕತ್ತಿಲ್ಲ. ಇವನ್ನೆಲ್ಲ ಕಲಸ್ಕೊಂಡು ತೊಗೊಂಡ್ಮ್ಯಾಗ ಉಪವಾಸಕ್ಕೆ ತಿನ್ನುವಂಥ ಭಾಳ ರುಚಿಯಾಗಿರುವಂಥ ಈ ಚಿವ್ಡ ರೆಡಿ ಐತಿ. ಇದನ್ನು ಈ ರೀತಿ ತಯಾರಿಸಿ ಏರ್ ಟೈಟ್ ಕಂಟೈನರ್ ಒಳಗೆ ಇದನ್ನು ಸ್ಟೋರ್ ಮಾಡಿಟ್ರೆ ಎರಡು ಮೂರು ತಿಂಗಳ ಆರಾಮಾಗಿ ತಡಿತೈತಿ. ಸೊ ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಚಲೋ ಅನ್ಸೈತಂತ ಅನ್ಕೊತೀನಿ. ರೆಸಿಪಿ ಚಲೋ ಅನಿಸಿದ್ರೆ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಹಂಗೆ ಫ್ಯಾಮ್ಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ನಿಮ್ಮೆಲ್ಲರಿಗೂ ಹ್ಯಾಪಿ ನವರಾತ್ರಿ. ಭೇಟಿ ಆಗೋಣಂತ ಇದೇ ಥರದ ಮತ್ತೊಂದು ಹೊಸ ರುಚಿಯಾಗಿರೋ ಯೂಸ್ಫುಲ್ ಇನ್ನೋವೇಟಿವ್ ಫಾಸ್ಟ್ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಕ್ಕೊಂತಿರ್ರಿ, ತಿನ್ಕೊಂತಿರ್ರಿ, ಖುಷಿಯಾಗಿರ್ರಿ.